ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿಮಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ದೇಶ ಮತ್ತು ಧರ್ಮ ರಕ್ಷಣೆಗೆ ನಾನು ಮತ್ತೆ ಮತ್ತೆ ಅವತರಿಸಿ ಬರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡಿದ್ರು. ಆ ಉಪದೇಶದ ಮುಂದಿನ ಸಾಲಿನಲ್ಲಿ ಕೃಷ್ಣ ಹೇಳ್ತಾರೆ, ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ಅವತರಿಸ್ತೀನಿ ನಾನು, ದೇಶ ರಕ್ಷಣೆಗೆ ಅವತರಿಸ್ತೀನಿ. ಆದ್ರೆ ಕಲಿಯುಗದಲ್ಲಿ ಯಾವ ಅವತಾರ? ಕೃಷ್ಣ ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದಲ್ಲಿ ಧರ್ಮ ದೇಶ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗ ಅನ್ನೋ ಮಾತನ್ನ ಕೃಷ್ಣ ಉಪದೇಶವಾಗಿ ನೀಡಿದ್ರು. ಸಂಘಟಿತ ಭಾವ, ಹಿಂದೂಗಳು ಸಂಘಟಿತರಾಗಿ ಆ ಮೂಲಕ ಮಾತ್ರ ದೇಶ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ.
ಸಾಲಿಲ್ಲ ಅನ್ನೋದಕ್ಕೆ ದೂರದ ಅಬುಧಾಬಿನಲ್ಲೂ ಸ್ವಾಮಿನಾರಾಯಣ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ ಹಿಂದೂಗಳು. ನಮ್ಮ ಜಾಗೃತಿಯ ಪ್ರತಿಫಲ ಭಗವಂತನ ದಯೆ. ಈ ಕೆಲಸದಲ್ಲಿ ಮುಂದೆ ಕೃಷ್ಣ ಜನ್ಮಭೂಮಿ ಸಂವಿಧಾನದ ಅಡಿನಲ್ಲಿ ಕೆಲಸ ಆಗಬೇಕು. ಆ ಸಂದರ್ಭದಲ್ಲಿ ಪ್ರಶ್ನೆಗಳು ಹುಟ್ಟುತ್ತಾವೆ. ಕೃಷ್ಣರ ಮಂದಿರ ಕಟ್ತೀನಿ ಅಂತ ಹೇಳ್ತೀರಾ ಕೃಷ್ಣ ಜನ್ಮಭೂಮಿನಲ್ಲಿ, ಆದ್ರೆ ಕೃಷ್ಣರು ಅಲ್ಲೇ ಹುಟ್ಟಿದ್ರು, ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ? ಈ ಪ್ರಶ್ನೆಗಳು ಬಂದಾಗ್ಲೂ ಹಿಂದೂಗಳಲ್ಲಿ ಎಷ್ಟು ಜಾಗೃತಿ ಬಂದಿರ್ಬೇಕಂದ್ರೆ ಹಿಂದೂ ಧರ್ಮದ ಒಂದೊಂದು ಮಗು ಆಗ್ಲೂ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ಕೇವಲ ರಾಮರಲ್ಲಪ್ಪ, ಕೃಷ್ಣರ ವಂಶ ವೃಕ್ಷಕ್ಕೂ ನಾನು ಸಾಕ್ಷಿಯನ್ನ ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀ ವಿಷ್ಣು. ಶ್ರೀ ವಿಷ್ಣು ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಾಸ್ವನ, ವೈವಾಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುವಿನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರರಥ, ಚಿತ್ರರಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪ್ರತ್ಯೋತ್ತಮ, ಪ್ರತ್ಯೋತ್ತಮನ ಮಗ ಉಷಾನು, ಉಷಾರನ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮಕವಚ, ರುಕುಮಕವಚನ ಮಗ ಪಾರವ್ರತ, ಪಾರವ್ರತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿಯ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿಯ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿಯ ಮಗ ಭೀಮರಥ, ಭೀಮರಥನ ಮಗ ನವರಥ, ನವರಥನ ಮಗ ದಶರಥ, ದಶರಥನ ಮಗ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಭಿಯ ಮಗ ವಿಧ್ವರತ್, ವಿಧ್ವರತ್ನ ಮಗ ನವರಥ, ನವರಥನ ಮಗ ದಶರಥ, ದಶರಥನ ಮಗ ದೇವಕ್ಷೇತ್ರ, ದೇವಕ್ಷೇತ್ರನ ಮಗ ಮಧು, ಮಧುವಿನ ಮಗ ಕುಮಾರವಂಶ, ಕುಮಾರವಂಶನ ಮಗ ಅನು, ಅನುವಿನ ಮಗ ಸತ್ವತ್, ಸತ್ವತ್ನ ಮಗ ಅಂಧಕ, ಅಂಧಕನ ಮಗ ಭಜಮನ್, ಭಜಮನ್ ಮಗ ವಿದ್ವರತ್, ವಿದ್ವರತ್.
ಮಗ ಶೂರ, ಶೂರನ ಮಗ ಶ್ಯಾಮಿನ್, ಶ್ಯಾಮಿನ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಋತಿಕ್, ಋತಿಕ್ನ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವನ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಕೃಷ್ಣರ ಭಕ್ತಿ, ಕೃಷ್ಣರ ವಂಶ ವೃಕ್ಷವು ನಮ್ಮ ಮಕ್ಕಳಿಗೆ ಕಂಠಪಾಠ ಆಗಿರ್ಬೇಕು. ಇಷ್ಟೇ ಜಾಗೃತಿ ನನ್ನ ನೆಚ್ಚಿನ ಬಂಧುಗಳೇ, ಇಷ್ಟು ಜಾಗೃತಿ ಮನೆ ಮನೆಯಲ್ಲಿ ತರೋಣ. ಮನೆ ಮನೆಯಲ್ಲಿ ಜಾಗೃತಿ ತರುವಂತ ಕೆಲಸ ತಾಯಿಂದ್ರಿಂದ ಮಾತ್ರ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ತಾಯಿಂದ್ರಿಂದ ಮಾತ್ರ ಈ ಜಾಗೃತಿ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದಲೇ ಇದುವರೆಗೂ ನಮ್ಮ ಇತಿಹಾಸದ ಎಲ್ಲಾ ಗಣ್ಯರನ್ನು ನಾವು ತಾಯಿ ಹೆಸರಿಂದಲೇ ನೆನ್ಪಿಟ್ಕೊಂಡಿರೋದು. ಭೀಷ್ಮರನ್ನ ನಾವು ನೆನಪಿಸ್ಕೊಂತೀವಿ ಏನಂತ? ಗಂಗಾಪುತ್ರ ಭೀಷ್ಮ. ಅರ್ಜುನನ ನೆನಪಿಸ್ಕೊಂತೀವಿ ಏನಂತ? ಕೌಂತೆಯ ಕುಂತಿ ಪುತ್ರ ಅರ್ಜುನ. ಕರ್ಣನ ನೆನಪಿಸ್ಕೊಂತೀವಿ ಏನಂತ? ರಾಧೆಯ ರಾಧೆ ಎಂಬ ತಾಯಿ ಆತನನ್ನ ಸಾಕಿದ್ರು ಅನ್ನೋ ಕಾರಣದಿಂದ ರಾಧೇಯ. ರಾಮರನ್ನ ನೆನಪಿಸ್ಕೊಂತೀವಿ, ದಶರಥರ ಮಗ ರಾಮರ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಬೆಳಗಿದ್ದ ಕೂಡಲೇ ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಜ ರಾಮ ಅಂತ. ಅಂದ್ರೆ ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ ಅಂತ. ಕೃಷ್ಣರನ್ನು ನೆನಪಿಸ್ಕೊಂತೀವಿ ಏನಂತ? ವಾಸುದೇವರ ಮಗ ಕೃಷ್ಣ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಮನ್ನಲ್ಲಿ ಹೇಳ್ಕೊಟ್ಟಿದ್ದಾರೆ ದೇವಕಿ ನಂದನ ಶ್ರೀಕೃಷ್ಣ ಪರಮಾತ್ಮ, ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ. ಕುಮಾರವ್ಯಾಸ ಕುಮಾರವ್ಯಾಸರು ಗದುಗಿನ ಭಾರತದ ಆದಿ ಪರ್ವದ ಪೀಠಿಕಾ ಸಂಧಿ ಇಪ್ಪತ್ತೈದನೇ ಶ್ಲೋಕದಲ್ಲಿ ಕೃಷ್ಣನ ಆಶೀರ್ವಾದ ಪಡೆಯೋದು ಅದೇ ರೀತಿಯಲ್ಲಲ್ವಾ? ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ತಳೋದರಿಯ ಮಾತೃಳನ ಮಾವರತುಳನ ಭುಜ ಬಲದಿ ಗೆಲಿದಣ್ಣ ನವ್ಯ ನಾದಿನೇ ಜಠರದಲ್ಲಿ ಜನಿಸಿದ ಅನಾ ಅನಾದಿ ಮೂರ್ತಿ ಸಲೋಗದುಗಿನ ವೀರನಾರಾಯಣ. ವೇದ ಪುರುಷ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತೊಳೋದರಿ ಅರ್ಥಾತ್ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಅಂತ ಜರಾಸಂಧನ ಭುಜಬಲದಿ ಗೆಲ್ಲಿದವ, ತನ್ನ ತೋಳ್ಬಲದ ತಾಕದಿಂದ ಸೋಲಿಸಿದವ ಭೀಮ, ಭೀಮನ ಅಗ್ರ ಅಗ್ರಜ ಅರ್ಥಾತ್ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ, ಅಂತ ದೇವಕಿಯ ಜಠರದಲ್ಲಿ ಅರ್ಥಾತ್ ರತ್ನಗರ್ಭದಲ್ಲಿ ಜನಿಸಿದ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರಲ್ಲೂ ಸಲಹಲಿ ಅಂತ ಕುಮಾರವ್ಯಾಸರು ಎಷ್ಟು ಸುಂದರ ದೃಷ್ಟಾಂತ ನೀಡಿದ್ರು. ನೀವು ಚತುರ್ಮುಖ ಬ್ರಹ್ಮನಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ಮಾಡ್ಕೊಡ್ಬೇಕಾದ್ರೆ ತಾಯಿ ಹೆಸರಿಂದಲೇ ಪರಿಚಯ ಮಾಡ್ಕೊಡ್ಬೇಕು. ಕಾರಣ, ಒಂದು ಮಗುವಿನ ಜೀವನದಲ್ಲಿ ತಾಯಿ ವಹಿಸುವಂತ ಪಾತ್ರ ಅಷ್ಟು ಘನವಾಗಿರುತ್ತೆ ಅಂತ. ಆದ್ರಿಂದ ತಾಯಿಂದ್ರು ಈ ಜಾಗೃತಿಯನ್ನು ಹೀಗೆ ಮುಂದುವರಿಸಿ ಸಮಸ್ತ ಹಿಂದೂ ಬಾಂಧವರು ಜಾಗೃತರಾಗುವ ಮೂಲಕ, ನಮ್ಮಲ್ಲಿ ನಾವು ಜಾಗೃತಿಯನ್ನು ತರುವ ಮೂಲಕ ಸಂವಿಧಾನದ ಅಡಿನಲ್ಲಿ ಎಲ್ಲಾ ಧರ್ಮ ಕಾರ್ಯವು ಸಾಕಾರವಾಗುವಂತೆ ಗಣಪನ ಮುಂದೆ ಯಾವ ಗಣಪನ ಋಗ್ವೇದದಿಂದ ಗಣಾನಾಂತ್ವ ಗಣಪತಿ ಹವಾಮಹಿ ಕವಿಂ ಕವೀನಾಂ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣ ಆನಶೃಣ್ವನೋತಿ ಬಿಸಿದ ಸಾಧನಂ ಅಂತ ಆರಾಧಿಸ್ಕೊಂಡು ಬಂದಿದ್ದೀವೋ ಆ ಗಣಗಳಿಗೆ ಮಂತ್ರಗಳಿಗೆ ಪ್ರಾಣಶಕ್ತಿಯನ್ನು ತುಂಬುವಂತ ಗಣಪತಿ ನಮ್ಮೆಲ್ಲರಲ್ಲೂ ಧರ್ಮದ ಪ್ರಾಣಶಕ್ತಿಯನ್ನು ತುಂಬಲಿ ಅಂತ ಕೇಳ್ಕೊಂತ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯ ಎಲ್ಲಾ ಕಾರ್ಯಕರ್ತರಿಗೆ ವಿಶೇಷವಾಗಿ ಇಪ್ಪತ್ ನಾಳಿದ್ದು ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕಿಗೆ ಶೋಭಾಯಾತ್ರೆ ಪ್ರಾರಂಭ ಆಗಲಿದೆ. ಎಷ್ಟು ಜನ ಹಿಂದೂಗಳು ಇಲ್ಲಿ ಸಂಖ್ಯೆಯಲ್ಲಿ ಸೇರಿದ್ದೀರೋ ಇದನ್ನು ಮೀರಿಸುವಂತ ಸಂಖ್ಯೆಯಲ್ಲಿ ಗಣಪನಿಗೋಸ್ಕರ ಶೋಭಾಯಾತ್ರೆಯಲ್ಲಿ ನಾವೆಲ್ಲರೂ ಒಗ್ಗೂಡೋಣ. ಇಪ್ಪತ್ತೇಳನೇ ತಾರೀಕು ಸಮಸ್ತ ಹಿಂದೂ ಬಾಂಧವರು ರಾಮರ ಭಕ್ತಿಯೊಂದಿಗೆ, ಕೃಷ್ಣನ ಭಕ್ತಿಯೊಂದಿಗೆ, ಗಣಪನ ಭಕ್ತಿಯೊಂದಿಗೆ ಒಗ್ಗೂಡೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ ನೆಚ್ಚಿನ ಕಾರ್ಯಕರ್ತ ಅಣ್ಣಂದ್ರಿಗೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂದ್ರೆ ತಿಂಗಳುಗಟ್ಟಲೆ ಮನೆಯನ್ನ ಬಿಟ್ಟು, ಊಟವನ್ನ ಬಿಟ್ಟು, ನಿದ್ದೆಯನ್ನ ಬಿಟ್ಟು, ಮನೆಯಲ್ಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಧರ್ಮದ ಕೆಲಸ, ದೇಶದ ಕೆಲಸ, ನನ್ನ ಊರಿನ ಜನರ ಜಾಗೃತಿ ಆಗಬೇಕಂತ ಮನೆಗಳ ಕೆಲಸವನ್ನ ಬಿಟ್ಟು ಬಂದು ಧರ್ಮದ ಕೆಲಸ ಮಾಡಿರ್ತಿರ್ತಾರೆ. ಆ ಕಾರ್ಯಕರ್ತರಿಗೆ, ಆ ಕಾರ್ಯಕರ್ತ ಅಣ್ಣಂದ್ರಿಗೆ ನಾವು ಏನ್ ಸಲ್ಲಿಸ್ತೀವೋ ಇಲ್ವೋ, ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ನಮ್ಮ ಪೂರ್ವಿಕರು, ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮ ರಕ್ಷಣೆಯನ್ನ ಮಾಡ್ತಾರೋ ಅವರ ರಕ್ಷಣೆ ಧರ್ಮವನ್ನೇ ಧರ್ಮವೇ ಮಾಡುತ್ತೆ. ಆದ್ರಿಂದ ಧರ್ಮ ರಕ್ಷಣೆ ನಿಂತಿರುವಂತ ಅಷ್ಟೂ ಕಾರ್ಯಕರ್ತ ಅಣ್ಣಂದಿರ ಬೆನ್ನೆಲುಬಾಗಿ ಧರ್ಮದಲ್ಲಿರುವಂತ ನಾವು ಹಿಂದೂಗಳು, ನಾವು ಗ್ರಾಮಸ್ಥರು ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ಅವರ ಬೆನ್ನಿಗೆ, ಅವರ ರಕ್ಷಣೆಗೆ, ಅವರಿಗೆ ಬೆಂಬಲವನ್ನು ನೀಡ್ಲಿಕ್ಕೆ ನಾವು ನಿಲ್ಲೋಣ. ನಾವು ಏನ್ ಮಾಡ್ತೀವೋ ಇಲ್ವೋ, ದಯವಿಟ್ಟು ಕಾರ್ಯಕ್ರಮದಿಂದ ವಾಪಸ್ ಮನೆಗೆ ಹೋಗೋಕೆ ಮುಂಚೆ ನಿಮ್ಮ ಸುತ್ತಮುತ್ತ ಹೆಗಲ ಮೇಲೆ ಕೇಸರಿ ಶೆಲ್ಲಿ ಹಾಕೊಂಡು ನಿಂತಿದ್ದಾರಲ್ಲ ಕಾರ್ಯಕರ್ತ ಅಣ್ಣಂದಿರು, ಅವ್ರ ಹತ್ರ ಬನ್ನಿ. ಊರ್ನಲ್ಲಿ ಓಡಾಡ್ತಿದ್ರೆ ಕಾರ್ಯಕರ್ತರು ಸಿಕ್ಕಿದ್ರೆ ಅವ್ರ ಹತ್ರ ಹೋಗಿ ಅವ್ರ ಹೆಗಲ್ ತಟ್ಟಿ, ಮನೆ ಕೆಲಸವನ್ನ ಬಿಟ್ಟು ಬಂದು ಧರ್ಮದ ಕೆಲಸ ಮಾಡ್ತಿದ್ಯಲ್ಲಪ್ಪ, ಇಡೀ ಯೌವನವನ್ನ ಧರ್ಮಕ್ಕೋಸ್ಕರ ಮುಡಿಪಾಗಿಟ್ಟಿದ್ದೆಲ್ಲ, ನಿನ್ನ ನೋಡಿದ್ರೆ ಹೆಮ್ಮೆ ಆಗುತ್ತೆ ಅಂತ ಅವ್ರ ಬೆನ್ತೊಟ್ಟಿ ಶಬಾಷ್ ಅಂತ ಹೇಳಿ ಸಾಕು. ಕಾರ್ಯಕರ್ತರಿಗೆ ನಾವು ಸಲ್ಲಿಸುವಂತ ಗೌರವ ಇಷ್ಟೇ. ಆ ಕಾರ್ಯಕರ್ತ ಅಣ್ಣಂದ್ರಿಗೆ ಆ ಗೌರವ ಸಲ್ಲಿಸೋಣ, ಬೆಂಬಲ ಕೊಡೋಣ ಅಂತ ಹೇಳ್ತಾ ಕಾರ್ಯಕರ್ತ ಅಣ್ಣಂದ್ರಿಗೆ ವಿಶೇಷವಾಗಿ ನಮನವನ್ನು ಸಲ್ಲಿಸ್ತಾ, ಗುರು ಮಹಾರಾಜು ಶಾರದಾ ಮಾತೆ ನನ್ನ ಕೈಲಿ ಆಡಿಸಿರುವಂತ ಎರಡು ಮಾತನ್ನ ಕೇಳಿಸ್ಕೊಂಡಂತ ಗಣ್ಯರಿಗೆ, ದಿವ್ಯತ್ರೆಯರಿಗೆ, ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಇಡೀ ಆ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂತ ಆರಕ್ಷಕ ಬಾಂಧವರಿಗೆ, ಪತ್ರಕರ್ತ ಬಂಧುಗಳಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆ ಹೆಚ್ಚು ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳಿಗೆ ಎಲ್ಲರೂ ಒಮ್ಮೆ ಜಯಕಾರ ಹಾಕ್ಬಿಡೋಣ. ದಯವಿಟ್ಟು ನಿಮ್ಮ ಎರಡೂ ಕೈಗಳನ್ನ ಗಾಡಿನ ತುರ್ತ ಉಚ್ಚಕಂಠದಿಂದ ಭಾರತ್ ಮಾತೆಗೆ ಅಂತ ಜಯಘೋಷ ಹಾಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ಗಣಪತಿ ಬಪ್ಪ, ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.
ನನ್ನ ಮನಸ್ಸು ಹೇಳ್ತಾ ಇದೆ, ಕಾರ್ಯಕ್ರಮ ಹೇಗೆ ಅನಿಸ್ತಾ ಇದೆ ಅಂತ ಕೇಳಿದ್ರೆ ಎರಡು ವಿಶೇಷತೆ ಇದೆ ಕಾರ್ಯಕ್ರಮದಲ್ಲಿ. ಏನು ಅಂತ ಕೇಳಿದ್ರೆ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ತಾಯಿ ಬಳಗ, ಮಾತೆಯರ ಬಳಗ. ಇನ್ನೊಂದು ಏನಂತ ಕೇಳಿದ್ರೆ ವೇದಿಕೆ ವೇದಿಕೆ ಹಿಂಭಾಗದಲ್ಲಿ ಆಗಿರ್ತಕ್ಕಂಥ ಫಲಕ, ಸಂಘೆ ಶಕ್ತಿ ಕಲಿಯುಗೆ. ಒಂದು ಕಡೆ ವೇದಗಳಲ್ಲಿ ಹೇಳ್ತಾ ಇದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಂಬುದಾಗಿ. ಎಲ್ಲಿ ಮಾತೆಯರಿಗೆ, ಎಲ್ಲಿ ನಾರಿಯರಿಗೆ, ಎಲ್ಲಿ ಮಹಿಳೆಯರಿಗೆ ಗೌರವದಿಂದ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿ ದೇವತೆಗಳು ವಾಸವಾಗಿರ್ತಾರೆ ಎನ್ನುವಂತ ಮಾತನ್ನ ವೇದಗಳಲ್ಲಿ ಹೇಳ್ತಾ ಇದೆ. ಎಲ್ಲಿ ಮಾತೆಯರಿಗೆ, ಎಲ್ಲಿ ನಾರಿಯರಿಗೆ ಗೌರವದಿಂದ ಕಾಣುವುದಿಲ್ಲವೋ, ಅವರಿಗೆ ಭಯಭೀತರನ್ನಾಗಿ ಮಾಡ್ತಾರೋ ಅಲ್ಲಿ ದುಷ್ಟಶಕ್ತಿಗಳು ತಾಂಡವ ಆಡ್ತವೆ ಎನ್ನುವಂಥದ್ದನ್ನ ವೇದಗಳಲ್ಲಿ ನಾವು ನೋಡಬಹುದು. ಅದಕ್ಕೆ ಇದೇ ಕಾರ್ಯಕ್ರಮ ನಿದರ್ಶನ. ಏನು ಅಂತ ಕೇಳಿದ್ರೆ, ಇಲ್ಲಿವರೆಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ ಅಂತ ಕೇಳಿದ್ರೆ, ಎಲ್ಲಿ ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ ಅಂತ ಕೇಳಿದ್ರೆ, ಎಲ್ಲಾ ಕಡೆ ಎಂಟೂ ದಿಕ್ಕಿನಲ್ಲಿ ಕೂಡ ಆ ಗಣಪತಿ ನಿಂತು ರಕ್ಷಣೆ ಮಾಡಿದ್ದಾನೆ ಎಂಬುದಕ್ಕೆ ಇದೇ ಕಾರ್ಯಕ್ರಮ ನಿದರ್ಶನ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳ್ಪಡ್ತಾ, ಬರ್ತಕ್ಕಂತಹ ದಿನಮಾನಗಳಲ್ಲಿ ಧರ್ಮದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಜಾತಿ ಸಂಕರಗಳನ್ನು ದೂರವಾಗಿ ಧರ್ಮದಲ್ಲಿ ನಡೆದಿರ್ತಕ್ಕಂಥ ಎಲ್ಲವೂ ಕೂಡ ಸಂಕಟಗಳು ದೂರವಾಗಿ ಎಲ್ಲೆಡೆ ಶಾಂತಿ, ಸಾಮರಸ್ಯ, ಸಹಬಾಳ್ವೆ ನಿರಂತರವಾಗಿ ಯಥೇಚ್ಛವಾಗಿ ಆ ಗಣಪತಿ ಕೃಪೆಯಿಂದ, ಶ್ರೀರಾಮನ ಕೃಪೆಯಿಂದ ನಿರಂತರವಾಗಿ ಇರಲಿ ಎನ್ನುವಂತಹ ಮಾತನ್ನು ಹೇಳ್ತಾ, ತಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ, ಬೆಂಬಲ, ಸಹಕಾರ ಇದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಬಂದಿರತಕ್ಕಂತಹ ಹಾರಿಕಾ ಮಂಜುನಾಥರವರಿಗೆ ಈ ಎಲ್ಲರ ಪರವಾಗಿ ಶುಭ ಹಾರೈಕೆಗಳನ್ನು ತಿಳಿಯಪಡಿಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತೇವೆ. ಸರ್ವೇ ಜನಃ ಸುಖಿನೋ ಭವಂತು.
ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ.